ಹನುಮಂತನಿಂದ ಕಲಿಯುವ ಹತ್ತು ಜೀವನ ಪಾಠಗಳು. ಭಕ್ತಿ ಮತ್ತು ನಿಷ್ಠೆ. ಹನುಮಂತನು ಶ್ರೀರಾಮನಿಗೆ ತನ್ನ ಪ್ರಾಣವನ್ನೇ ಅರ್ಪಿಸಿದನು. ನಮ್ಮ ಕೆಲಸ, ಕುಟುಂಬ ಅಥವಾ ಗುರಿಯ ಮೇಲೆ ನಿಷ್ಠೆ, ದೇವರು ನಮ್ಮ ಮೂಲಕ ಅಸಾಧ್ಯವಾದುದನ್ನು ಸಾಧ್ಯ ಮಾಡಿಸುತ್ತಾನೆ. ಆತ್ಮವಿಶ್ವಾಸ, ಸೆಲ್ಫ್ ಕಾನ್ಫಿಡೆನ್ಸ್. ಸೀತೆಯನ್ನು ಹುಡುಕಲು ಸಮುದ್ರ ದಾಟಬೇಕು ಎಂದಾಗ ಎಲ್ಲರೂ ಹೆದರಿದರು. ಹನುಮಂತನು ತನ್ನಿಂದ ಸಾಧ್ಯ ಎಂದನು. ನನಗೆ ಆಗುತ್ತೆ ಅನ್ನೋ ನಂಬಿಕೆ ಜೀವನದ ಮೊದಲ ಜಯವಾಗಿರುತ್ತದೆ. ವಿನಯ. ಮಹಾಶಕ್ತಿಶಾಲಿಯಾದರೂ ಹನುಮಂತನು ಯಾವಾಗಲೂ ನಾನು ರಾಮನ ದಾಸ ಎಂದೇ ಹೇಳುತ್ತಿದ್ದನು. ಶಕ್ತಿ ಬಂದರೂ ಹೆಮ್ಮೆ ಬರಬಾರದು. ನಿಜವಾದ ಶಕ್ತಿ ವಿನಯದಲ್ಲಿದೆ. ಧೈರ್ಯ. ಹನುಮಂತನು ಲಂಕೆಗೆ ನುಗ್ಗಿದಾಗ ಭಯಂಕರವಾದ ರಾಕ್ಷಸರನ್ನು ಎದುರಿಸಿದನು, ಹೆದರಲಿಲ್ಲ. ಕಷ್ಟ ಬಂದಾಗ ಓಡಿ ಹೋಗುವುದಲ್ಲ, ಅದನ್ನ ಧೈರ್ಯದಿಂದ ಎದುರಿಸಿ ತೋರಿಸಬೇಕು. ಸೇವಾ ಮನೋಭಾವ. ಹನುಮಂತನಿಗೆ ತನ್ನ ಕೆಲಸದ ಫಲ ಬೇಕಾಗಿರಲಿಲ್ಲ. ರಾಮನ ಕೆಲಸ ಸಾರ್ಥಕವಾಗಬೇಕು ಎಂಬುದೇ ಅವನ ಧ್ಯೇಯವಾಗಿತ್ತು. ನಿಸ್ವಾರ್ಥದಿಂದ ಕೆಲಸ ಮಾಡಿದರೆ ಫಲ ತಾನಾಗಿಯೇ ದೊರೆಯುತ್ತದೆ ಮತ್ತು ಆತ್ಮಶಾಂತಿಯೂ ಸಿಗುತ್ತದೆ. ಸಮಯದ ಗೌರವ. ರಾಮನ ಆಜ್ಞೆ ಬಂದ ಕ್ಷಣದಿಂದಲೇ ಹನುಮಂತ ಸಮಯ ವ್ಯರ್ಥ ಮಾಡಲಿಲ್ಲ. ಸಮಯವನ್ನು ಗೌರವಿಸಿದವನು ಯಶಸ್ಸಿನ ಮತ್ತು ಗೌರವದ ಹಾದಿಯಲ್ಲಿರುತ್ತಾನೆ. ಸಂಯಮ, ಕಂಟ್ರೋಲ್ ಆಫ್ ಮೈಂಡ್. ಶಕ್ತಿ ಇದ್ದರೂ ಹನುಮಂತನು ಕೋಪಕ್ಕೊಳಗಾಗಲಿಲ್ಲ. ಸದಾ ನಿಯಂತ್ರಿತ ಮನಸ್ಸಿನಿಂದ ನಡೆದುಕೊಂಡ. ನಿನ್ನ ಮನಸ್ಸನ್ನು ನೀನು ಗೆದ್ದರೆ ಜಗತ್ತನ್ನೇ ಗೆದ್ದಂತೆ. ಸ್ನೇಹ ಮತ್ತು ತಂಡ ಮನೋಭಾವ. ಮಹಾನ್ ಶಕ್ತಿವಂತನಾದರೂ ವಾನರ ಸೇನೆಯಲ್ಲಿದ್ದು ಎಲ್ಲರೊಂದಿಗೆ ಪ್ರೀತಿಯಿಂದ ನಡೆದುಕೊಂಡ. ಒಬ್ಬನೇ ಎಲ್ಲವನ್ನೂ ಮಾಡಿದೆ ಅನ್ನೋದಲ್ಲ, ತಂಡದ ಒಗ್ಗಟ್ಟೆ ದೊಡ್ಡ ಶಕ್ತಿ. ವಿಶ್ವಾಸ. ರಾಮನಾಮ ಉಚ್ಚಾರದಿಂದ ಹನುಮಂತನಿಗೆ ಅಸಾಧ್ಯ ಕೆಲಸವೂ ಸಾಧ್ಯವಾಯಿತು. ದೇವರ ಮೇಲೆ ನಂಬಿಕೆ ಇದ್ದರೆ ಕಠಿಣ ಕೆಲಸವಾದರೂ ಹಾದಿ ತುಂಬಾ ಸುಲಭವಾಗಿರುತ್ತದೆ. ಆತ್ಮ ಸಾಕ್ಷಾತ್ಕಾರ. ಜಾಂಬವಂತ ಹನುಮಂತನಿಗೆ ನೆನಪಿಸಿದ, ನೀನು ಅಸಾಧ್ಯವಾದ ಬಲವಂತ ಅನ್ನೋದನ್ನ. ಶಕ್ತಿ ಅರಿತ ಹನುಮಂತ ಲಂಕೆಗೆ ಹಾರಿದ. ನಮ್ಮೊಳಗಿನ ಶಕ್ತಿ ಅರಿತರೆ ಜೀವನದ ಎಲ್ಲಾ ಗುರಿಗಳನ್ನ ತಲುಪಲು ಸಾಧ್ಯವಾಗುತ್ತದೆ. ವಿಡಿಯೋ ಇಷ್ಟ ಆದರೆ ಆಂಜನೇಯ ಭಕ್ತರಿಗೆ ಶೇರ್ ಮಾಡಿ, ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡಿ. ಆಂಜನೇಯ ಸ್ವಾಮಿ ಗುಣಗಳು ನಿಮಗೂ ಸ್ಫೂರ್ತಿ ಶಕ್ತಿ ನೀಡಲಿ. ಜೈ ಶ್ರೀರಾಮ್.